ಒಂದು ಗುಸುಗುಸು ಗಾಳಿ ಇದೆ. ಬಹುಶಃ ಸಂಪುಟ ಪುನರ್ರಚನೆ ಆದಂಥ ಸಂದರ್ಭದಲ್ಲಿ ಇಡೀ ಸರ್ಕಾರದ ವ್ಯವಸ್ಥೆಯಲ್ಲಿ ಹೆಚ್ಚು ಕಮ್ಮಿ ಮಾಡುವಂಥ ಸಂದರ್ಭ ಬಂದ್ರೆ ನಮ್ಮ ತಿಪಟೂರು ಕ್ಷೇತ್ರದ ಶಾಸಕರಾದಂಥ ಷಡಕ್ಷರಿ ಅವರು ಖಂಡಿತವಾಗಿ ಸಚಿವರಾಗಲಿಕ್ಕೆ ಬಹಳಷ್ಟು ಅವಕಾಶ ಇದೆ ಅಂತ ರುದ್ರೇಶ್ವರ ಸ್ವಾಮಿ ನಮ್ಮ ಷಡಕ್ಷರಿಯವರಿಗೆ ಅಂತ ಭಾಗ್ಯವನ್ನು ತಂದು ಕೊಡಲಿ ಅಂಥೇಳಿ ನಿಮ್ಮೆಲ್ಲರ ಪರವಾಗಿ ಇವತ್ತು ಉಭಯ ಜಗದ್ಗುರು ಅವರಿಗೆ ಹೃದಯ ತುಂಬಿ ಆಶೀರ್ವಾದವನ್ನು ಮಾಡ್ತಾ ಇದ್ದೇವೆ. ನೇತೃತ್ವ ವಹಿಸಿದಂಥ ಮಾಡೇ ಮಾಡ್ತಾರೆ ಅನ್ನುವಂಥ ನಂಬಿಕೆಯನ್ನು ವ್ಯಕ್ತಪಡಿಸಿ ತಿಪಟೂರು ಮಹಾನಗರದಲ್ಲಿ ರಂಭಾಪುರಿಯ ಪೀಠ ಸಾಸಲು ಮರಳುಸಿದ್ದಪ್ಪನವರು ಕೊಟ್ಟಂತ ಬಹು ವಿಸ್ತೀರ್ಣವುಳ್ಳಂಥ ನಿವೇಶನದಲ್ಲಿ ಅಲ್ಲಿಯೂ ಕೂಡ ಜಗದ್ಗುರುವರು ಒಂದು ಸಮುದಾಯ ಭವನವನ್ನು ಕಟ್ತಾ ಇದ್ದಾರೆ. ಬಹುಶಃ ಸಮುದಾಯ ಭವನಕ್ಕೆ ಹಣ ಬಿಡುಗಡೆ ಆಗಿತ್ತು. ಆದರೆ ಸಿದ್ದರಾಮಯ್ಯನವರ ಸಂಪುಟದಲ್ಲಿ ಬಿಡುಗಡೆ ಆದಂಥ ಎಲ್ಲ ಮೊತ್ತವನ್ನು ತಡೆ ಹಿಡಿದಿದ್ದಾರೆ, ಅನುಮತಿಯನ್ನು ಕೊಟ್ಟಿಲ್ಲ. ಅದಕ್ಕೆ ಹಿಂದೆ ಬಿಡುಗಡೆ ಮಾಡಿದಂಥ ಹಣವನ್ನು ಬಿಡುಗಡೆಗೊಳಿಸಿ ಅಲ್ಲಿಯೂ ಕೂಡ ನಿರ್ಮಾಣವಾಗುವಂಥ ಸಾರ್ವಜನಿಕ ಸಮುದಾಯ ಭವನಕ್ಕೆ ಷಡಕ್ಷರಿಯವರು ಹೆಚ್ಚಿನ ಮುತುವರ್ಜಿ ವಹಿಸಿ ಆ ಕಾರ್ಯವನ್ನು ಮಾಡಿ ಪರಿಪೂರ್ಣಗೊಳಿಸಲಿ ಅನ್ನುವಂಥ ಒಂದು ಸದಾಶಯದ ಮಾತುಗಳು.